Hello friends, welcome back to our channel. ಆಶಾ ಧಾರಾವಾಹಿಯ ಒಂದು ಸೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಮೀನಾ ಮತ್ತು ಶ್ರುತಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಏನು ಮಾತು ಅಂತಂದರೆ, ಇಂದಿನ ದಿನ ಶ್ರುತಿ ಜಗಳ ಮಾಡಿಕೊಂಡು ತಿಂಡಿ ಅಡಿಗೆ ಏನೂ ಮಾಡಿರೋದಿಲ್ಲ, ನಾನೇನೂ ಮಾಡೋದಿಲ್ಲ ಅಂತ ಕೂಡ ಹೇಳಿರ್ತಾಳೆ. ಅದನ್ನು ಕೇಳೋಕೆ ಅಂತಾನೆ ಶ್ರುತಿ ಬರ್ತಾಳೆ. ಬೆಳಗ್ಗೆ ಬೆಳಗ್ಗೆ ಮೀನಾ ಅಡುಗೆ ಮನೇಲಿರ್ತಾಳೆ. ಏನು ಮೀನಾ ಅವರೇ, ಅಡುಗೆ ಮಾಡಲ್ಲ ಅಂತ ಹೇಳಿದ್ರಿ, ಇವತ್ತೇನು ಬೆಳಗ್ಗೆ ಬೆಳಗ್ಗೆ ಅಡುಗೆ ಮನೇಲಿದ್ದೀರಾ ಅಂತ ಹೇಳಿದಾಗ, ಹೌದು ಶ್ರುತಿ ಅವರೇ, ತಿಂಡಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದೇ ನಿನ್ನೆ ನೋಡಿದ್ರೆ ಏನೂ ಮಾಡಲ್ಲ ಅಂತ ಹೇಳಿದ್ರಿ, ಇಷ್ಟು ಬೇಗ ನಿಮ್ಮ ಕೋಪ ಎಲ್ಲ ಕಡಿಮೆ ಆಯ್ತಾ ಅಂತ ಹೇಳಿದಾಗ, ನನಗೋಸ್ಕರ ಸೂರ್ಯ ಅವರು ನಿನ್ನೆ ಎಷ್ಟೆಲ್ಲ ಕಷ್ಟಪಟ್ಟು ನನ್ನ ಹುಡುಕಾಡಿದ್ದಾರೆ, ನನಗೋಸ್ಕರ ಹತ್ತಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ ಶ್ರುತಿ ಅವರೇ, ಅವ್ರ ಕಷ್ಟದ ಮುಂದೆ ನನ್ನ ಕೋಪ ಕರ್ಗೋಗ್ಬಿಡ್ತು ಅಂತ ಹೇಳ್ತಾರೆ. ಹೌದಾ, ಇಷ್ಟು ಬೇಗನಾ ಅಂತ ಹೇಳ್ತಾಳೆ. ಹೌದು ಶ್ರುತಿ ಅವರೇ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಏನು ಮಾಡ್ತಾರೆ ಅಂತಂದರೆ, ಶಾಂತಿ ಅವರು ನೀರೋ ಏನೋ ಕುಡಿಯೋಕೆ ಅಂದ್ಬಿಟ್ಟು ಅಡುಗೆ ಮನೆ ಕಡೆ ಬರ್ತಾರೆ. ಅದರಲ್ಲಿ ಶ್ರುತಿ ಮತ್ತು ಮೀನಾ ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡ್ಬಿಟ್ಟು ಏನು ಮಾತಾಡ್ತಿದ್ದಾರೆ ಇವ್ರು ಬಿಟ್ ಇವರಿಬ್ಬರು ಅಂದ್ಬಿಟ್ಟು ಕೇಳಿಸ್ಕೊಂಡಾಗ ಮೀನಾ ಹೇಳ್ತಾಳೆ, ಶ್ರುತಿ ಅವರೇ, ಒಂದು ವೇಳೆ ರವಿ ಏನಾದರೂ ಈ ರೀತಿ ಮಾಡಿದ್ರೆ, ಏನಾದರೂ ತಪ್ಪು ಮಾಡಿದ್ರೆ, ನಿಮಗೆ ಕೋಪ ಬಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ನಾನಾ ಅವನ ಸರಿಯಾಗಿ ಹಿಡ್ಕೊಂಡು ಚಚ್ಚಾಕ್ಬಿಡ್ತೀನಿ, ಜಜ್ಜಿಬಿಡ್ತೀನಿ ಅಂತ ಹೇಳ್ತಾಳೆ. ನನ್ನ ಕೋಪ ತೀರೋ ತನಕ ಹೊಡೆದ್ಬಿಡ್ತೀನಿ, ಇಷ್ಟು ಬೇಗ ನಾನು ಕಾಂಪ್ರಮೈಸ್ ಆಗಲ್ಲಪ್ಪ, ನಾನು ಇಷ್ಟು ಬೇಗ ಕರ್ಗೋದಿಲ್ಲ ಅಂತ ಹೇಳ್ತಾಳೆ. ಹೌದಾ, ಒಂದು ವೇಳೆ ನಾನು ಹಾಗೆ ಮಾಡಿದ್ರೆ ಅಂತ ಕೇಳ್ತಾಳೆ. ನೀವೇನಾದರೂ ಹಾಗೆ ಮಾಡಿದ್ರೆ ನೋಡಿಲ್ಲಿ ಉಗುರು ಹೆಂಗೆ ಬಿಟ್ಟಿದ್ದೀನಿ, ಈ ಉಗುರಿಂದ ನಿಮ್ಮನ್ನ ಪರ್ಚಾಕ್ಬಿಡ್ತೀನಿ ಅಂತ ಸುಮ್ಮನೆ ಜೋಕ್ ಮಾಡ್ತಾಳೆ. ಆಗ ಶ್ರುತಿ ಮೀನಾ ಅವರು ನೆಗ್ತಾ ಇರ್ತಾರೆ. ಅದೆಲ್ಲ ಸರಿ ಮೀನಾ ಅವರೇ, ಒಂದು ವೇಳೆ ಅತ್ತೆ ಏನಾದರೂ ಈ ರೀತಿ ಮಾಡಿದ್ರೆ ಏನು ಮಾಡ್ತೀರಿ ಅಂತ ಕೇಳಿದಾಗ, ಅತ್ತೆನ ಸರಿಯಾಗಿ ಬೈದ್ಬಿಟ್ಟು, ನೋಡಿಲಿ ನನ್ನ ಕೈಲೇನಿದೆ ಅಲ್ಲ ಈ ಈ ಸೌಟು ಈ ಸೌಟಿದೆ ಅಲ್ಲ, ಇದನ್ನ ಚೆನ್ನಾಗಿ ಗ್ಯಾಸಲ್ಲಿ ಕಾಯಿಸ್ಬಿಟ್ಟು ಬರೆ ಹಾಕ್ಬಿಡ್ತೀನಿ, ಇಂಟು ಮಾರ್ಕ್ ಹಾಕ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾಳೆ. ಆಗ ಶಾಂತಿ ನಿಂತ್ಕೊಂಡು ಕೇಳಿಸ್ತಿರ್ತಕ್ಕಂಥ ಶಾಂತಿ ಗಡ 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 ಅಂತ ನಡುಗ್ತಾ ಇರ್ತಾಳೆ. ಏನಿದು ಇವಳು ಇಷ್ಟೊಂದು ಮಾತಾಡ್ತಿದ್ದಾಳ, ಅಯ್ಯಪ್ಪ ನಾ ಇವಳು ಏನೋ ಅನ್ಕೊಂಡಿದ್ದೆ ಅಂತ, ಅಯ್ಯಯ್ಯೋ ನಾನು ಇಂಥವಳನ್ನ ಇಂಥವಳ ಕೈಗೆ ನನ್ನ ಮಗನ ಎತ್ಕೊ ಕೊಟ್ಬಿಟ್ಟಿದ್ದೀನ, ಅಯ್ಯೋ ನನ್ನ ಮಗನ ಪರಿಸ್ಥಿತಿ ಏನೋ ಏನೋ, ಅಯ್ಯೋ ರವಿ ಹೆಂಗಪ್ಪ ಇವಳ ಜೊತೆ ಜೀವನ ಮಾಡ್ತೀಯಾ ಅಂತ ಗೊಣಗ್ತಾ ಇರ್ತಾರೆ. ಈ ಕಡೆ ಅಲ್ಲ ಶ್ರುತಿ ಅವರೇ, ಹೀಗೆ ಮಾಡಿದ್ರೆ ಅತ್ತೆ ಸುಮ್ಮನೆ ಇರ್ತಾರಾ ಅಂದಾಗ ಇನ್ನೇನು ಮಾಡ್ತಾರೆ, ಹಾಂ ನಾನು ಮಾತ್ರ ಬರೀ ಹಾಕದೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ನೆಗ್ತಾ ಇರ್ತಾಳೆ. ಶಾಂತಿಗೆ ಸಿಕ್ಕಾಪಟ್ಟೆ ಟೆನ್ಷನ್, ಜೊತೆಗೆ ಭಯ ಕೂಡ ಆಗ್ತಿರ್ತದೆ, ಏನಪ್ಪ ಇವಳು ಹಿಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು ಎದುರ್ಕೊಳ್ತಾ ಇರ್ತಾಳೆ. ಇನ್ನು ನನ್ನ ಮಗನ ಕತೆ ಮುಗೀತು ಅಂತ ಅನ್ಕೊಳ್ತಾ ಇರ್ತಾಳೆ. ಆದರೆ ಇಲ್ಲಿ ನೋಡಿ, ಇದೇ ಮಾತನ್ನ ಮೀನಾ ಆದ್ರೂ ಏನಾದರೂ ಶ್ರುತಿ ಹತ್ರ ಹೇಳ್ತಾ ಇದ್ರೆ ಶಾಂತಿ ಹೋಗಿ ಕಪಾಳಕ್ಕೆ ಹೊಡೆಯೋಳು, ಮೀನಾ ಕಪಾಳಕ್ಕೆ. ಆದರೆ ಇಲ್ಲೇ ಶ್ರುತಿಗೆ ಏನೂ ಮಾಡೋದಿಲ್ಲ, ಎದುರ್ಕೊಂಡ್ಬಿಟ್ಟು ಅಯ್ಯಯ್ಯೋ ಏನಪ್ಪ ನನ್ನ ಮಗನ ಕತೆ ಅಂತ ಒಬ್ಬೊಬ್ಳೆ ಮಾತಾಡ್ಕೊಳ್ತಾ ಇದ್ದಾಳೆ. ಒಂದು ವೇಳೆ ಈ ಕೆಲಸ ಮೀನಾ ಮಾಡಿದ್ರೆ ಏನು ಮಾಡ್ತಾ ಇದ್ರು ಶಾಂತಿ ಅನ್ನೋದನ್ನ ನೀವೇ ಯೋಚನೆ ಮಾಡಿ ಕಮೆಂಟ್ ಮಾಡಿ ನನಗೆ. ಯಾಕಂದರೆ ಇಲ್ಲಿ ಶ್ರುತಿ ದೊಡ್ಡ ಮನೆ ಹುಡುಗಿ, ತುಂಬ ದುಡ್ಡಿರೋವಳು ಅಂದ್ಬಿಟ್ಟು ಇಲ್ಲಿ ಯಾವಾಗಲೂ ಪಾರ್ಸಲಿಟಿ ಅಂದರೆ ಭೇದ ಭಾವ ಮಾಡ್ತಾನೆ ಇದ್ದಾರೆ ಶಾಂತಿ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಮತ್ತೆ ಈ ಕೆಲಸನ ಮೀನಾ ಮಾಡಿದ್ರೆ ಶಾಂತಿ ಏನೆಲ್ಲ ಅವತಾರ ತಾಳ್ತಾ ಇದ್ಲು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Thank you. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಮುಂದಿನ ಒಂದು ಎಪಿಸೋಡಲ್ಲಿ ಸಿಗೋಣ.